ನೋಡಿ, B J P, J D S, Congress ಐವತ್ತೈದಕ್ಕೂ ಹೆಚ್ಚು ಶಾಸಕರು ವಿಜಯೇಂದ್ರ ಮತ್ತು ಡಿ ಕೆ she ಅವರ ನೇತೃತ್ವದಲ್ಲಿ ಔತಣಕೂಟದಲ್ಲಿ ಭಾಗಿಯಾಗಿದ್ದಾರೆ ಅಂತಂದ್ರೆ ನೀವು ನಂಬ್ತೀರಾ? ನಿರೀಕ್ಷೆಗೆ ಮೀರಿದ ಈ ಔತಣಕೂಟದಲ್ಲಿ ಮೋದಿಯವರನ್ನ, ಬಿಜೆಪಿಯನ್ನ, ಸ್ಥಳೀಯ ಬಿಜೆಪಿ ಲೀಡರ್ಗಳನ್ನ ವಾಚಾಮಗೋಚರವಾಗಿ ಬೈತಾ ಇದ್ದಂತ santosh lad ಈ ಮೀಟಿಂಗ್ ಅಲ್ಲಿ ಭಾಗವಹಿಸಿದ್ರು. ಎಲ್ಲೋ ಒಂದು ಕಡೆ ಖರ್ಗೆ ಮತ್ತು ಡಿ ಕೆ she ಒಂದಾದ್ರು. ಆದರೆ ಮತ್ತೆ ಅದರ ನಂತರದ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಈ ಎಲ್ಲಾ ಟ್ರಂಪ್ ಕಾರ್ಡ್ಗಳು ಟುಸ್ಪಟಾಕಿ ಆಗ್ತವೆ ಅಂತ ಒಂದು ಎಲ್ಲೋ ಒಂದು ಕಡೆ ಡಿ ಕೆ she ಅವರಿಗೆ ಡೌಟ್ ಬಂದಿದೆ. ಇದು B J P, J D S, Congress ಸಮ್ಮಿಶ್ರವಾಗಿ ಒಂದು ಔತಣಕೂಟವನ್ನು ಮಾಡಿದೆ ಅಂತಾದರೆ ಇದು ಕರ್ನಾಟಕ ರಾಜಕೀಯದ ಆತ್ಯಂತಿಕವಾದಂಥ ಕೊನೆಯ ಅಸ್ತ್ರ. ಡಿ ಕೆ she ಅವರು ಬಳಸಿದ ಕೊನೆಯ ಟ್ರಂಪ್ ಕಾರ್ಡ್ ಇದು. ನೀವು ಹೇಳ್ತಾ ಇದ್ರಲ್ಲ, ಡಿ ಕೆ she ಅವರು ಬಿಜೆಪಿಗೆ ಹೋಗುದಿಲ್ಲ ಅಥವಾ ಬಿಜೆಪಿಯವರು ಡಿ ಕೆ she ಅವರು ಒಟ್ಟಿಗೆ ಹೊಂದಾಣಿಕೆ ಆಗುದಿಲ್ಲ, ಡಿ ಕೆ she ಅವರು ಸಿ ಎಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಡಿ ಕೆ she ಅವರು ಕಾಂಗ್ರೆಸ್ ಅನ್ನ ಬಿಡುವುದಿಲ್ಲ. ಹಾಗಾದ್ರೆ santosh lad, Vijayendra, D K Shivakumar ಅವರು ಭೇಟಿ ಆಗ್ತಾರೆ, ಔತಣಕೂಟವನ್ನು ಮಾಡ್ತಾರೆ ಅಂತ ಆದ್ರೆ what is the meaning? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕೊನೆಗೂ ಆ ದಿನ ಇಷ್ಟು ಬೇಗ ಬರುತ್ತೆ ಅನ್ನುವ ನಿರೀಕ್ಷೆ ರಾಜ್ಯದ ಜನತೆಗಿರಲಿಲ್ಲ. ಅಧಿಕಾರದ ರಾಜಕಾರಣಕ್ಕಾಗಿ ಒಂದಿಷ್ಟು ಹೊಯ್ದಾಟ, ಒಂದಿಷ್ಟು ಟ್ರಂಪ್ ಕಾರ್ಡ್ಗಳ ಬಳ ಬಳಕೆ, ಒಂದಿಷ್ಟು ಮೀಟಿಂಗ್ಗಳು, ಒಂದಿಷ್ಟು ಸಂದೇಶ ರವಾನೆ, ಪಕ್ಷದ ಒಳಗಡೆ ಕೊಟ್ಟ ಮಾತಿನ ಪ್ರಕಾರ ನಡ್ಕೊಂಡ್ರೆ ಹೀಗೆ, ನಡ್ಕೊಳ್ಳದೇ ಇದ್ರೆ ಹೇಗೆ, ಇವೆಲ್ಲ ಆಟ ಆವುಟಗಳು ಕಳೆದ ಎರಡು ಮೂರು ತಿಂಗಳಿಂದ ನಡೀತಾ ಇತ್ತು. ಡಿ ಕೆ she ಮುಖ್ಯಮಂತ್ರಿ ಆಗುವುದಕ್ಕಾಗಿ ಹಿಂದುತ್ವದ ಕಾರ್ಡನ್ನು ಬಳಸ್ತಾ ಇದ್ದಾರೆ, ಬಿಜೆಪಿಯತ್ತ ಹೆಜ್ಜೆಯನ್ನು ಹಾಕಿದ್ದಾರೆ, ತನ್ನದೇ ಆದ ಬಲಾಬಲವನ್ನು ಆಗಾಗ ಮತ್ತೆ ಮತ್ತೆ ಪರೀಕ್ಷೆಯನ್ನ ಸ್ವತಃ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಅಕ್ಟೋಬರ್ ಮೂವತ್ತೊಂದರ ಗಡು ಯಾವುದೇ ಕಾರಣಕ್ಕೂ ಮೀರಬಾರದು ಅನ್ನುವಂಥ ಹಂತದಲ್ಲಿ ಡಿ ಕೆ she ನಿಂತಿದ್ದಾರೆ ಅನ್ನೋದಕ್ಕೆ ಹಲವು ಸಾಕ್ಷ್ಯಗಳನ್ನು ಇಟ್ಟು ನಾವು ಮಾತಾಡ್ತಾ ಬಂದೆವು. ಆಗೆಲ್ಲ ಕೆಲವು ಕಮೆಂಟ್ಸ್ಗಳು ಬಂದವು, ಇದೆಲ್ಲ ಬರೀ ಓಳು, ಇದು ನಿಮ್ಮ ಕಲ್ಪನೆ, ಇದು ಸುಳ್ಳು, ಇಂಥ ಘಟನೆಗಳು ಘಟಿಸಲಿಕ್ಕೆ ಸಾಧ್ಯ ಇಲ್ಲ, ಡಿ ಕೆ she B J ಪಿಗೆ ಬರುವ ಸಾಧ್ಯತೆಯೇ ಬರೇ ಭ್ರಮೆ ಅದು, ನೀವು ವ್ಯೂಸ್ಗೋಸ್ಕರ ಮಾಡ್ತೀರಿ, ಹಾಗೆ ಹೀಗೆ. ಲೋಕೋ ಭಿನ್ನ ರುಚಿ, ಅವರವರ ಭಾವಕ್ಕೆ ಅವರವರ ಬಕುತಿಗೆ ತಕ್ಕಾಗಿ ಅವರವರ ತರ್ಕಗಳನ್ನು ಮುಂದಿಡ್ತಾರೆ. ಆದರೆ ಪತ್ರಿಕಾ ವ್ಯವಸಾಯದಲ್ಲಿ, ಮಾಧ್ಯಮದಲ್ಲಿ ನಮಗೆ ನಮ್ಮದೇ ಆದಂಥ ಒಂದು ದೂರದರ್ಶಿತ್ವ, ನಮ್ಮದೇ ಆದಂಥ ಒಂದು ತರ್ಕ, ನಮ್ಮದೇ ಆದಂಥ ಒಂದು ಒಳನೋಟ ಇರುತ್ತೆ ಅನ್ನೋದನ್ನು ನೀವು ಯಾವಾಗಲೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, B J P, J D S, Congress ಐವತ್ತೈದಕ್ಕೂ ಹೆಚ್ಚು ಶಾಸಕರು ವಿಜಯೇಂದ್ರ ಮತ್ತು ಡಿ ಕೆ she ಅವರ ನೇತೃತ್ವದಲ್ಲಿ ಔತಣಕೂಟದಲ್ಲಿ ಭಾಗಿಯಾಗಿದ್ದಾರೆ ಅಂತಂದ್ರೆ ನೀವು ನಂಬ್ತೀರಾ? ಇದೊಂದು ಘಟಸ್ಫೋಟಕ್ಕೆ, ಕ್ಷಿಪ್ರಕ್ರಾಂತಿಗೆ ನಾಂದಿ ಹಾಡುವಂಥ ಒಂದು ಮಾರ್ಮಿಕವಾದಂಥ ಆಸ್ಫೋಟಕಾರಿಯಾದಂಥ ಒಂದು ಬೆಳವಣಿಗೆ ಅಂತ ನಿಮಗೆ ಅನ್ನಿಸೋದಿಲ್ವಾ? ಯತ್ನಾಳ್ ಹೇಳ್ತಾ ಬಂದಿದ್ರು, ವಿಜಯೇಂದ್ರ ಡಿ ಕೆ she ಅವರೊಟ್ಟಿಗೆ ಶಾಮೀಲಾಗಿದ್ದಾರೆ, ಅದಿವತ್ತು ಬಹಿರಂಗವಾಗಿ ಸ್ಫೋಟಗೊಂಡಿದೆ, ಸತ್ಯ ಅಂತ ಅನಿಸಿದೆ. ಆದರೆ ಇದು ಯಾವುದೇ ಒಂದು ಹಣ ಮಾಡುವ ಅಥವಾ ಇನ್ನೊಂದಕ್ಕೋ ಅವರೇನು ಸೀಮಿತವಾಗಿಟ್ಟಿದ್ರು ಅದಲ್ಲ, ಇದು ರಾಜಕೀಯದ ಭಾಗ. ಆಶ್ಚರ್ಯ ಅಂತಂದ್ರೆ B J P, Congress, J D S, ಅದರಲ್ಲೂ ಮುಖ್ಯವಾಗಿ santosh lad ಇದರಲ್ಲಿ ಭಾಗವಹಿಸಿದ್ರು, ನೆನಪಿಡಿ. ಈ ಒಂದು ಔತಣಕೂಟದ ಈ ರಾಜಕೀಯ ಕ್ಷಿಪ್ರಕ್ರಾಂತಿಯ ಒಂದು ಬಹುದೊಡ್ಡ ಬೆಳವಣಿಗೆಗೆ ನಾಂದಿ ಹಾಡಬಹುದಾದಂಥ ನಿರೀಕ್ಷೆಗೆ ಮೀರಿದ ಈ ಔತಣಕೂಟದಲ್ಲಿ ಮೋದಿಯವರನ್ನ, ಬಿ ಜೆ ಪಿಯನ್ನ, ಸ್ಥಳೀಯ ಬಿ ಜೆ ಪಿ ಲೀಡರ್ಗಳನ್ನ ವಾಚಾಮಗೋಚರವಾಗಿ ಬೈತಾ ಇದ್ದಂಥ santosh lad ಈ ಮೀಟಿಂಗಲ್ಲಿ ಭಾಗವಹಿಸಿದ್ರು. ಹಾಗಾದ್ರೆ ಏನು, ಈ ಮೀಟಿಂಗಿಗೆ ಯಾಕೆ ಇಂಥ ಒಂದು ಆಸ್ಫೋಟಕವಾದಂಥ ಆವರಣ ಸಿದ್ಧಿಸ್ತಾ ಇದೆ? ಇದೊಂದು ಕ್ಷಿಪ್ರಕ್ರಾಂತಿಯ ಬಹುದೊಡ್ಡ ಹೆಜ್ಜೆ ಅಂತ ಯಾಕೆ ಭಾವಿಸಲಾಗ್ತಾ ಇದೆ ಅಂತಂದ್ರೆ, ನೆನಪಿಡಿ, ಒಂದು ಸರ್ಕಾರವನ್ನ ಕೆಡವಲಿಕ್ಕೆ, ಒಂದು ಸರ್ಕಾರವನ್ನ ಉರುಳಿಸ್ಲಿಕ್ಕೆ ಕೇವಲ ಪ್ರತಿಪಕ್ಷದ ಅವಿಶ್ವಾಸ ನಿರ್ಣಯ ಆಗಬೇಕಾಗಿಲ್ಲ, ಅದರ ಬಗ್ಗೆ ಚರ್ಚೆ ಆಗಬೇಕಾಗಿಲ್ಲ, ಅದರ ಬಗ್ಗೆ ಮತದಾನ ಆಗಬೇಕಾಗಿಲ್ಲ. ಯಾವುದೇ ಸರ್ಕಾರ ಬಜೆಟ್ ಮಂಡಿಸಿದಾಗ ಬಜೆಟ್ ಅಧಿವೇಶನದಲ್ಲಿ ಆ ಬಜೆಟು ಪಾಸ್ ಆಗದೇ ಇದ್ರೆ ಧನವಿನಿಯೋಗದ ಆಯೋಗದ ಅಥವಾ ಆ ಆಯವ್ಯಯದ ಒಂದು ಬಜೆಟ್ ಪಾಸ್ ಆಗದೇ ಇದ್ರೆ ಸರ್ಕಾರ ಪತನ ನಿಶ್ಚಿತ. ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು, ಸರ್ಕಾರ ವಿಸರ್ಜನೆ ಆಗುತ್ತೆ. ಇವತ್ತು ಸಿದ್ದರಾಮಯ್ಯನವರು ದಾಖಲೆಯ ಹದಿನಾರನೇ ಬಜೆಟ್ ಮಂಡಿಸಿದ್ದಾರೆ. ಆ ಬಜೆಟ್ ಇನ್ನು ಯಾವುದೇ ರೀತಿಯಲ್ಲೂ ಪಾಸಾಗಿಲ್ಲ. ಬಜೆಟ್ ಪಾಸಾಗದ ಹೊರತು ಸರ್ಕಾರ ಒಂದೇ ಒಂದು ರೂಪಾಯಿಯನ್ನು ಅದು ವ್ಯಯ ಮಾಡುವ ಹಾಗೆ ಇಲ್ಲ, ಬಳಸುವ ಹಾಗೆ ಇಲ್ಲ. ಇಂಥ ನಿರ್ಣಾಯಕ ಸಂದರ್ಭದಲ್ಲಿ ವಿಜಯೇಂದ್ರ ಮತ್ತು ಡಿ ಕೆ she ಅವರು ಒಂದಾಗಿ B J P, J D S, ಕಾಂಗ್ರೆಸ್ಸಿನ ಪ್ರಮುಖ ಶಾಸಕರ ಐವತ್ತೈದಕ್ಕೂ ಹೆಚ್ಚು, ಕೆಲವರು ಹೇಳ್ತಾ ಇದ್ದಾರೆ ಅರವತ್ತು, ಅರವತ್ತೈದಕ್ಕೂ ಹೆಚ್ಚು ಅಂತ, ಐವತ್ತೈದಕ್ಕೂ ಹೆಚ್ಚು ಶಾಸಕರು ಶಿವಗಂಗಾ ಬಸವರಾಜ್ ಅವರ ಮನೆಯಲ್ಲಿ ಔತಣಕೂಟಕ್ಕೆ ಸೇರಿದ್ದಾರೆ ಅಂತಂದ್ರೆ ಇದರ ಅರ್ಥ ಏನು? ಯಾಕೆ ಈ ಡ್ರಾಸ್ಟಿಕ್ ಆದಂಥ ಆತ್ಯಂತಿಕವಾದಂಥ ಕೊನೆಯ ಟ್ರಂಪ್ ಕಾರ್ಡ್ ಅನ್ನಬಹುದಾದಂಥ ಒಂದು ಮೀಟಿಂಗನ್ನು ಡಿ ಕೆ she ಅವರ ನೇತೃತ್ವದಲ್ಲಿ ನಡೆದಿದೆ ಯಾಕೆ? ಬಹಿರಂಗವಾಗಿ ಹೇಳುವ ಪ್ರಕಾರ ಇದು ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಅವರ ಮನೆಯಲ್ಲಿ ಏರ್ಪಡಿಸಿದ ಔತಣಕೂಟ. ಡಿ ಕೆ she ಅವರು ಹೋಗಿದ್ದಾರೆ, ವಿಜಯೇಂದ್ರನು ಹೋಗಿದ್ದಾರೆ, ಸಂತೋಷ್ ಲಾಡು ಹೋಗಿದ್ದಾರೆ. ಆದರೆ ಇಲ್ಲಿರುವಂಥ ಹಿಕ್ಮತ್ತನ್ನು ನೀವು ಗಮನಿಸಬೇಕು. ಶಿವಗಂಗಾ ಬಸವರಾಜ್ ಚನ್ನಗಿರಿ ಕ್ಷೇತ್ರದಿಂದ ಮೊದಲ ಬಾರಿ ಆಯ್ಕೆಯಾದಂಥ ಒಬ್ಬ ಶಾಸಕ. ಇತ್ತೀಚೆಗೆ ಡಿ ಕೆ she ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಬ್ಯಾಟಿಂಗ್ ಮಾಡ್ತಾ ಅವರು ಮುನ್ನೆಲೆಗೆ ಬಂದಿದ್ದಾರೆ, ಮತ್ತೆ ಸುದ್ದಿಯಲ್ಲಿದ್ದಾರೆ, ಹೆಸರನ್ನು ಗಳಿಸಿದ್ದಾರೆ. ಅಷ್ಟನ್ನು ಬಿಟ್ಟರೆ ಬೇರೆ ಯಾವುದೇ ಅವರಿಗೆ ಅಸ್ತಿತ್ವ ಅಥವಾ ಅಂಥ ಒಂದು ಅಧಿಕಾರದ ಬಲ ಇಲ್ಲ. ಐವತ್ತೈದು ಅರವತ್ತು ಶಾಸಕರನ್ನ ಅದು ಪಕ್ಷಾತೀತವಾಗಿ ಅಥವಾ ಬೇರೆ ಬೇರೆ ಪಕ್ಷವನ್ನ ಅದರಲ್ಲಿರುವಂಥ ಅತೃಪ್ತ ಶಾಸಕರನ್ನ ಅಧಿಕಾರಕ್ಕೆ ಹಪಾಪಿಸ್ತಾ ಇದ್ದವರನ್ನ ಒಗ್ಗೂಡಿಸಿ ತನ್ನ ಮನೆಯಲ್ಲಿ ಒಂದು ಔತಣಕೂಟವನ್ನು ಮಾಡುವ ಮೂಲಕ ಆಯಾಯ ಪಕ್ಷದ ಹೈಕಮಾಂಡ್ಗೆ ನಮ್ಮ ಒಂದು ಸಂದೇಶವನ್ನು ಕಳಿಸ್ತೇವೆ ಅನ್ನುವಷ್ಟರ ಮಟ್ಟಿಗೆ ಅವರಿಗೆ ತಾಕತ್ತಿಲ್ಲ. ಇವೆಲ್ಲ ಶಾಸಕರು ಒಟ್ಟಾಗ್ತಾರೆ ಅಂತಾದರೆ ಅವರು ಯಾರ ಪರವಾಗಿ ಬ್ಯಾಟ್ ಮಾಡ್ತಾ ಇದ್ರೋ ಅದೇ ನಾಯಕನ ಪ್ರಭಾವದಿಂದಲೇ ಅಲ್ಲಿ ಶಾಸಕರು ಬಂದಿದ್ದಾರೆ ಅನ್ನೋದು ಅತ್ಯಂತ ಸ್ಪಷ್ಟ. ಹಾಗಾದರೆ ಈ ಉದ್ದೇಶ ಏನು ಯಾವ ಸಭೆಯದ್ದು? ಯಾವುದೇ ರಾಜಕೀಯದ ಒಂದು ಹಂತದಲ್ಲೂ ಒಂದು ಘಟಸ್ಫೋಟ ಆಗಬೇಕು, ಕ್ಷಿಪ್ರಕ್ರಾಂತಿ ಆಗಬೇಕು, ಬಿಗ್ ಆಪರೇಷನ್ ಆಗಬೇಕು, ಅಧಿಕಾರದ ಹಸ್ತಾಂತರ ಆಗಬೇಕು, ಅಧಿಕಾರದಲ್ಲಿ ಇದ್ದವರನ್ನು ಉರುಳಿಸ್ಬೇಕು, ಈ ಥರದೆಲ್ಲ ಚಟುವಟಿಕೆಗಳಿಗೆ ಒಂದು ಸಭೆ, ಒಂದು ಮಾತುಕತೆ, ಒಂದು ಭೇಟಿ, ಒಂದು ಪರ್ಯಾಯವಾದಂಥ ಒಂದು ಸಂದೇಶ ರವಾನೆ, ಯಾವ್ಯಾವುದು ಆಪ್ತ ಸಚಿವರು ಅಥವಾ ಶಾಸಕರ ಮನೆಯಲ್ಲಿ ಚಹಾಕೂಟ, ಪತ್ರಿಕೆಗಳಿಗೆ ಮಾಧ್ಯಮಗಳಿಗೆ ಒಂದೊಂದೇ ಬೇರೆ ಬೇರೆಯಾದಂಥ ಕಲರ್ಫುಲ್ ಆದಂಥ ಸಂದೇಶವನ್ನು ಹರಿಬಿಡ್ತಾ ಇರುವಂಥದ್ದು, ಹೀಗೆ ಒಂದು ವ್ಯವಸ್ಥಿತವಾದಂಥ ತಂತ್ರ ನಡೀತದೆ. ಅಲ್ಟಿಮೇಟ್ ಅದು ಎಲ್ಲಿ ಸಂಧಿಸ್ತದೆ ಮತ್ತು ಎಲ್ಲಿ ಕಾರ್ಯರೂಪಗೊಳ್ತದೆ ಅಂತಂದರೆ ರೆಸಾರ್ಟ್ ರಾಜಕೀಯದಲ್ಲಿ.
ಇದನ್ನು ನೀವು ಕರ್ನಾಟಕದಲ್ಲಿ ಬಹಳ ಸ್ಪಷ್ಟವಾಗಿ ನೋಡಿದಿರಿ. ಅದು ಯಡಿಯೂರಪ್ಪನವ್ರ ಕಾಲದಲ್ಲಿರ್ಬೋದು, ಅಥವಾ ಕುಮಾರಸ್ವಾಮಿ ಅವ್ರ ಕಾಲದಲ್ಲಿರ್ಬೋದು, ಅಥವಾ ಸಿದ್ದರಾಮಯ್ಯನವ್ರ ಕಾಲದಲ್ಲಿರ್ಬೋದು, ಅಥವಾ ಟ್ರಬಲ್ ಶೂಟರ್ ಅಂತ ಅನ್ನಿಸಿಕೊಳ್ಳಂಥ dk shivakumar ರೆಸಾರ್ಟ್ ರಾಜಕೀಯದಲ್ಲಿ ಬಹಳ ನಿಸ್ಸೀಮರು ಅನ್ನೋದು ಗೊತ್ತು. ಆ ಒಂದು ಆತ್ಯಂತಿಕವಾದ ಕ್ಲೈಮ್ಯಾಕ್ಸಿಗೆ ಇವೆಲ್ಲ ಪೂರಕವಾದದ್ದು. ನೀವು ನೋಡ್ತಾ ಬನ್ನಿ, ಯಾವತ್ತೂ ಡಿ ಕೆ ಶಿಯವರು ಹಿಂದುತ್ವದ ಒಂದು ಪರವಾದಂಥ ನಿಲುವನ್ನು ಬಹಿರಂಗವಾಗಿ ಪಡೆದೇ ಇಲ್ಲ, ಹೊಂದೇ ಇರಲಿಲ್ಲ. ಅವರ ಒಳಗಡೆ ಇತ್ತು ಅದು, ಕೌಟುಂಬಿಕವಾಗಿ ದೇವಸ್ಥಾನ ಅದು ಇದು ಎಲ್ಲವೂ ಇತ್ತು. ಆದರೆ ಕಾಂಗ್ರೆಸ್ಸಿನ ಸೈದ್ಧಾಂತಿಕವಾದ ನಿಲುವಿಗೆ ಎದುರಾಗಿ ನಿಂತು ಸವಾಲೋಪಾದಿಯಲ್ಲಿ ತನ್ನ ನಿಲುವನ್ನು ಪ್ರಚುರಪಡಿಸಿದಂಥ ಒಂದೇ ಒಂದು ಉದಾಹರಣೆ ಇರಲಿಲ್ಲ. ಆದರೆ ಯಾವಾಗ ಸಿದ್ದು ಬಣ, ರಾಜಣ್ಣ, ಜಾರಕಿಹೊಳಿ, ಪರಮೇಶ್ವರು ಇವರೆಲ್ಲ ಸೇರಿ ಪರ್ಯಾಯವಾಗಿ ಒಂದು ಬಾಣ ಬಿಡ್ತಾ ಹೋದ್ರೋ, ಪರ್ಯಾಯವಾಗಿ ಮೀಟಿಂಗ್ ಮಾಡ್ತಾ ಹೋದ್ರೋ, ಸಿದ್ದು ರಾ ಸಿದ್ದರಾಮಯ್ಯನವರೇ ಐದು ವರ್ಷದ ಮುಖ್ಯಮಂತ್ರಿ ಅಂತ ಅದನ್ನು ಘೋಷಿಸ್ತಾ ಹೋದ್ರು, ಆವಾಗ ಕೊನೆಗೂ ಎರಡು ಮೂರು ತಿಂಗಳ ಮೌನವಾಗಿ ತಾಳಿ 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 ತಾಳಿಯದನು ಬಾಳಿಯಾನು ಅನ್ನುವಂಥ ಹಂತದಲ್ಲಿ ಅವರು ಮುತ್ಸದ್ದಿ ರಾಜಕಾರಣವನ್ನೇ ಮಾಡ್ತಾ ಬಂದರು. ಆದರೆ ಕೊನೆಗೂ ಅದು ಸಿದ್ಧಿಸುವುದಿಲ್ಲ. ಅಧಿಕಾರ ನನ್ನ ಕೈ ತಪ್ತಾ ಇದೆ, ಸಿ ಎಂ ಹುದ್ದೆ ಮರೀಚಿಕೆ ಆಗ್ತಾ ಇದೆ, ಹೈಕಮಾಂಡ್ನಿಂದ ಹಿಡಿದು ಸಿದ್ದು ರಾಮ್ ಸಿದ್ದರಾಮಯ್ಯನವರ ಬಣದವರೆಗೆ ಇವರು ಶಾಸಕರ ಬೆಂಬಲ ಮತ್ತು ಲೆಕ್ಕಾಚಾರವನ್ನು ಎದುರಿಟ್ಟು ಕೊನೆಗೂ ತನ್ನ ಪಟ್ಟವನ್ನು ಗಟ್ಟಿ ಮಾಡಿಕೊಳ್ಳುವುದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಎಲ್ಲ ಅವರ ಪಟಾಲಮ್ಮು ಚೇಲಾಗಳು ಮಾತಾಡ್ತಾ ಇರೋದು ಇದು ಸಿದ್ದರಾಮಯ್ಯನವರ ಮೌತ್ ಪೀಸ್ಗಳಿವರು ಅನ್ನೋದನ್ನ ಅರ್ಥ ಮಾಡಿಕೊಂಡಂಥ ಡಿ ಕೆ she ಕೊನೆಗೂ ಕುಂಭಮೇಳಕ್ಕೆ ಮಗಳನ್ನ ಕಳಿಸಿದ್ರು, ತಾನು ಹೋದ್ರು, ಅಲ್ಲಿ ಸ್ನಾನ ಮಾಡಿದ್ರು, ಭಾರತದ ಒಟ್ಟು ಪರಂಪರೆಯ ಬಗ್ಗೆ ಸಂಸ್ಕೃತಿಯ ಬಗ್ಗೆ ಮಾತಾಡಿದ್ರು, ಯೋಗಿ ಆದಿತ್ಯನಾಥ್ ಅವರ ಅಭೂತಪೂರ್ವವಾದಂಥ ವ್ಯವಸ್ಥೆಯನ್ನ ಹೊಗಳಿದ್ರು. ಅಷ್ಟೇ ಅಲ್ಲ, ಅವರಿಗೆ ಪತ್ರವನ್ನು ಬರೆದ್ರು. ಯೋಗಿ ಆದಿತ್ಯನಾಥ ವಿಧಾನಸಭೆಯಲ್ಲಿ ಡಿ ಕೆ she ಅವರನ್ನ ಅತ್ಯಂತ ಪ್ರೀತಿಯಿಂದ ಕೊಂಡಾಡಿದ್ರು. ಟಿ ನರಸೀಪುರದ ಕರ್ನಾಟಕದ ಕುಂಭ, ಅದು ನಮ್ಮ ಚರಿತ್ರೆ, ನಮ್ಮ ಅಸ್ಮಿತೆ, ಹಿಂದುವಾಗಿ ಹುಟ್ಟಿದ್ದೇನೆ ಹಿಂದುವಾಗಿ ಸಾಯ್ತೇನೆ ಅನ್ನುವಂಥ ಘೋಷಣೆಯನ್ನು ಮಾಡಿದರು. ಪುಲ್ವಾಮಾ ದಾಳಿಯಲ್ಲಿ ಮಡಿದಂಥ ವೀರ ಯೋಧರ ಬಗ್ಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದರು. ಅದು ಸ್ಪಷ್ಟವಾಗಿ ಕಾಂಗ್ರೆಸ್ಸಿನ ಎಲ್ಲ ಸಿದ್ಧಾಂತಗಳ ಉಲ್ಲಂಘನೆ. ಯೋಗಿ ಆದಿತ್ಯನಾಥ್ ಅವರನ್ನ ಮನಸಾರೆ ಹೊಗಳಿದ್ದು, ಅವರು ಇವರಿಗೆ ಹೊಗಳಿದ್ದು, ಸದ್ಗುರು ಅವರ ಶಿವರಾತ್ರಿಯ ಕ ಜಾಗರಣೆಯಲ್ಲಿ ಶಾ ಅವರೊಟ್ಟಿಗೆ ವೇದಿಕೆಯನ್ನು ಹಂಚಿಕೊಂಡದ್ದು, ಇವೆಲ್ಲ ಬೆಳವಣಿಗೆಗಳನ್ನು ಗಮನಿಸ್ತಾ ಗಮನಿಸ್ತಾ ಬಂದಾಗ ಡಿ ಕೆ she ಅವರು ತನ್ನ ಒಂದು ಪರ್ಯಾಯವಾದಂಥ ಒಂದು ಸಾಧ್ಯತೆಯನ್ನು, ದಾರಿಯನ್ನು ಹೈಕಮಾಂಡಿಗೆ ನಿಚ್ಚಳವಾಗಿ ಮುಟ್ಟಿಸಿದರು. ದೆಹಲಿಯ ಭೇಟಿ ಸ್ವಲ್ಪ ವ್ಯತ್ಯಾಸ ಆದಾಗ ಅವರು ಬೇರೆ ದೇಶಕ್ಕೆ ಹೋದರು. ಅಲ್ಲಿ ಈ ಆಪರೇಷನ್ ಮಾಡುವುದರಲ್ಲಿ ನಿಸ್ಸೀಮರಾದಂಥ ಅವರ ಆತ್ಮೀಯರು ಮತ್ತು ಅದನ್ನು ಸಿದ್ಧಿಸಲಿಕ್ಕೆ ಸರಿಯಾದಂಥ ಒಬ್ಬ ವ್ಯಕ್ತಿ ಅಂತ ಗಮನಿಸಿದಂಥವರು ಅಲ್ಲಿ ಹತ್ತು ದಿನ ಮೊದಲೇ ಹೋಗಿ ಕೂತರು. ಹಾಗಾಗಿ ಇದೆಲ್ಲವೂ ವ್ಯವಸ್ಥಿತವಾಗಿ ನಡೆದು ದೆಹಲಿಗೆ ಬಂದು ತನ್ನ ನಿಲುವನ್ನು ಸ್ಪಷ್ಟಪಡಿಸಿದರು ಡಿ ಕೆ she ಅವರು. ಅಕ್ಟೋಬರ್ ಮೂವತ್ತೊಂದು ಅಧಿಕಾರ ಹಸ್ತಾಂತರದ ಮಾತುಕತೆಯನ್ನು ಆಡಿದ್ದೀರಿ, ಆ ಪ್ರಕಾರ ನಡ್ಕೊಳ್ಳಿ, ಅದಿಲ್ಲದೆ ಇದ್ದರೆ ನನಗೆ ಪರ್ಯಾಯ ದಾರಿ ಇದೆ. ಹೈಕಮಾಂಡು ಇವರ ಪರವಾಗಿ ನಿಲ್ತದೆ ಅನ್ನುವ ಸೂಚನೆ, ಖರ್ಗೆ ಅವರಿಗೊಂದು ಪರ್ಯಾಯವಾದ ದಾರಿ, ಒಮ್ಮೆ ನನಗೆ ಮುಖ್ಯಮಂತ್ರಿ ಆಗಲಿಕ್ಕೆ ತೊಂದರೆ ಆಗತ್ತೆ ಅಂತ ಆದರೆ ನೀವು ಬನ್ನಿ, ದಲಿತ ಕಾರ್ಡನ್ನು ಬಳಸಿದರು. ನನ್ನನ್ನು ಮಾಡಿದರೆ ನಿಮ್ಮ ಮಗನನ್ನ ಡಿ ಸಿ ಎಂ ಮಾಡ್ತೇನೆ. ಎಲ್ಲೋ ಒಂದು ಕಡೆ ಖರ್ಗೆ ಮತ್ತು ಡಿ ಕೆ she ಒಂದಾದರು. ಆದರೆ ಮತ್ತೆ ಅದರ ನಂತರದ ಬಜೆಟ್ ಅಧಿವೇಶನದ ಸಂದರ್ಭದಲ್ಲಿ ಈ ಎಲ್ಲ ಟ್ರಂಪ್ ಕಾರ್ಡ್ಗಳು ಟುಸ್ಪಟಾಕಿ ಆಗ್ತವೆ ಅಂತ ಒಂದು ಎಲ್ಲೋ ಒಂದು ಕಡೆ ಡಿ ಕೆ she ಅವರಿಗೆ ಡೌಟ್ ಬಂದಿದೆ. ಈಗಾಗಲೇ ಸಿದ್ದರಾಮಯ್ಯನವರು ಘೋಷಿಸಿದ್ದಾರೆ, ನಾನೇ ಐದು ವರ್ಷದ ಮುಖ್ಯಮಂತ್ರಿ ಅಂತ ಎರಡು ದಿನದ ಹಿಂದೆ. ಈ ಎಲ್ಲ ಬೆಳವಣಿಗೆಗಳು ಸಂಪುಟ ಪುನಾರಚನೆಗೆ ಮತ್ತು ಡಿ ಕೆ she Siddu ಅವರ ಮಧ್ಯೆಯ ಸಂಧಾನಕ್ಕೆ ಬಜೆಟ್ ಅಧಿವೇಶನದ ನಂತರ ದೆಹಲಿಗೆ ಬನ್ನಿ ಅಂತ ಬುಲಾವ್ ಬಂದಿದೆ. ಅದರ ಬಗ್ಗೆ ನಾವು ಮಾತಾಡಿದ್ದೇವೆ. ಅದರಲ್ಲಿ ಎಲ್ಲೋ ಒಂದು ಕಡೆ ಒಮ್ಮೆ ಸಂಪುಟ ಪುನಾರಚನೆ ಆಯಿತು ಅಂತಾದರೆ, ಅತೃಪ್ತ ಶಾಸಕರೆಲ್ಲರಿಗೂ ಅಧಿಕಾರವನ್ನು ಕೊಟ್ಟರು ಸಿದ್ದು ಸಿದ್ದರಾಮಯ್ಯ ಅಂತಾದರೆ, ಸ್ಥಳೀಯ ಚುನಾವಣೆ ಅದು ಇದು ಅಂತೇಳಿ ಒಂದು ಒಂದೂವರೆ ವರ್ಷ ಗ್ಯಾರಂಟಿ ಮುಂದೂಡುತ್ತೆ ಇದು. ಆದ್ರಿಂದ ನಾನು ಈಗ ಸುಮ್ಮನೆ ಕೂತರೆ ಇದು ಆಗ ಹೋಗುವ ಕೆಲಸ ಅಲ್ಲ. ಆದ್ದರಿಂದಲೇ ಏನಾಯಿತು, ಹಾವು ಮುಂಗುಸಿ ಒಂದಾಗ್ತಾ ಇದೆ. ಅಧಿಕಾರಕ್ಕಾಗಿ ರಾಜಕಾರಣದಲ್ಲಿ ಏನೂ ಆಗತ್ತೆ ಅನ್ನೋದಕ್ಕೆ ವಿಜಯೇಂದ್ರ, santosh lad ಮತ್ತು ಡಿ ಕೆ she ಇವರು ಈ ಔತಣಕೂಟದಲ್ಲಿ ಭಾಗವಹಿಸ್ತಾರೆ ಅಂತ ಆದರೆ, ಇದಕ್ಕಿಂತ ಒಂದು ನಿಸ್ಸೀಮವಾದಂಥ, ಇದಕ್ಕಿಂತ ಕಾಂಗ್ರೆಸ್ಸಿಗೆ ಬಿಸಿ ತುಪ್ಪ ಆಗುವಂಥ ಅಥವಾ ಪರ್ಯಾಯವಾಗಿ ಬಿ ಜೆ ಪಿಗೂ ಒಂದು ಪ್ರಬಲವಾದಂಥ ಸಂದೇಶವನ್ನು ಯತ್ನಾಳ್ ಬಳಕೆ ಮುಟ್ಟಿಸುವ ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾದರೆ ಹೇಗೆ ಅದು? ಈ ಬೆಳವಣಿಗೆಯನ್ನು ನೀವು ಒಂದಿಷ್ಟು ಗಮನಿಸಿದರೆ, ಸಿದ್ದರಾಮಯ್ಯನ ಈ ಒಟ್ಟು ಸ್ಟ್ರಾಟಜಿಗೆ ಪರ್ಯಾಯವಾಗಿ ಕೊನೆಗೂ ನಾನು ಯಾವುದೇ ರಿಸ್ಕ್ ಅನ್ನು ತೆಗೆದುಕೊಳ್ಳಿಕ್ಕೆ ಸಿದ್ಧವಾಗಿದ್ದೇನೆ ಅನ್ನುವಂಥದ್ದು dk shivakumar ಈ ಔತಣಕೂಟದಿಂದ ಕೊಟ್ಟಿದ್ದಾರೆ. ಸ್ವತಃ ವಿಜಯೇಂದ್ರನನ್ನ ಪಕ್ಕದಲ್ಲಿಟ್ಟುಕೊಂಡು ನಾನು ಔತಣಕೂಟಕ್ಕೆ ಭಾಗವಹಿಸ್ತೇನೆ ಅಂತಾದರೆ ನನ್ನ ನಿಲುವೇನು, ನನ್ನ ಭವಿಷ್ಯದಲ್ಲಿ ನಾನು ಇಡಬಹುದಾದ ಹೆಜ್ಜೆಯ ಗಂಭೀರತೆ ಏನು ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ. ಇದು ಕೊನೆಯ ಕಾರ್ಡ್. ಇದು ನನ್ನನ್ನು ಮುಟ್ಲಿಕ್ಕೆ ಬಂದರೆ ನಾವು ನಿನ್ನ ನಿಮ್ಮನ್ನ ತಟ್ತೇನೆ. ಹೆಚ್ಚು ಕಮ್ಮಿ ಎರಡು ಪ್ರಶ್ನೆಗಳು ಕಾಡ್ತಾ ಇದೆ ಇಲ್ಲಿ. ಹಾಗಾದ್ರೆ ಈಗ ದಿಢೀರಂತ ಬಜೆಟ್ ಅಧಿವೇಶನದಲ್ಲಿ ಬಜೆಟನ್ನೇ ಅನುಮೋದನೆ ಮಾಡದೇ ಇದ್ದಂಥ ಪರಿಸ್ಥಿತಿಯನ್ನು ತಂದು ಸರ್ಕಾರದ ಅಳಿವು ಉಳಿವಿನ ನಿರ್ಣಾಯಕ ಹಂತಕ್ಕೆ ಈ ಮೀಟಿಂಗ್ ತರಲಿಕ್ಕೆ ಹೊರಟಿದೆಯೇ? ಈ ನಾಯಕರು ಅದನ್ನು ಮಾಡಲಿಕ್ಕೆ ಹೊರಟಿದ್ದಾರೆಯೇ? ಅಥವಾ ಬಜೆಟ್ ಅಧಿವೇಶನದ ನಂತರ ನೀವು ದೆಹಲಿಗೆ ನಮ್ಮನ್ನು ಕರೆದಿದ್ದೀರಲ್ಲ, ಸರಿಯಾದ ರೀತಿಯಲ್ಲಿ ನನ್ನನ್ನು ನೀವು ಕೊಟ್ಟ ಮಾತಿನಂತೆ ಅಕ್ಟೋಬರ್ ಮೂವತ್ತೊಂದಕ್ಕೆ ಅಧಿಕಾರವನ್ನು ಹಸ್ತಾಂತರ ಮಾಡಿದರೆ ಸರಿ, ಇಲ್ಲದೇ ಇದ್ದರೆ ನಮ್ಮ ದಾರಿ ನಮಗೆ. ಯಾವಾಗಲೂ ಈ ಭಿನ್ನಮತ ಇತ್ಯಾದಿ ಆಸ್ಫೋಟನೆಗೊಳ್ಳುವ ಹಂತದಲ್ಲಿ ಆ ಭಿನ್ನಮತಕ್ಕೆ ಕಾರಣವಾಗುವ ಒಬ್ಬೊಬ್ಬ ನಾಯಕರು ತಮ್ಮ ತಮ್ಮದೇ ಆದಂಥ ಒಂದು ಸಾರ್ವಜನಿಕ ಹೇಳಿಕೆ ಕೊಡುವಂಥ ಒಂದು ಮೌತ್ ಪೀಸನ್ನು, ಸ್ಪೋಕ್ಸ್ಮನ್ಗಳನ್ನು ಇಟ್ಕೊಳ್ತಾರೆ. ಅದು ಯಡಿಯೂರಪ್ಪನವರ ಕಾಲದಿಂದಲೂ ಬಂದಿದೆ. ಆಗಲೂ ರೇಣುಕಾಚಾರ್ಯರೇ ಮಾತಾಡ್ತಾ ಇದ್ದದ್ದು. ವಿಜಯೇಂದ್ರನ ಕಾಲದಲ್ಲೂ ರೇಣುಕಾಚಾರ್ಯರೇ ಮಾತಾಡ್ತಾ ಇದ್ದಾರೆ. ಡಿ ಕೆ she ಪರವಾಗಿ ಚನ್ನಗಿರಿ ಶಾಸಕ ಶಿವಗಂಗಾ ಬಸವರಾಜ್ ಮಾತಾಡ್ತಾ ಬಂದರು. ಇದೇ ಜಾರಕಿಹೊಳಿ ಪರಮೇಶ್ವರು, ಕೆ ಎನ್ ರಾಜಣ್ಣ ಪರ್ಯಾಯವಾಗಿ ಸಭೆ ಮಾಡ್ತಾ ಬಂದಾಗ ಶಿವಗಂಗಾ ಬಸವರಾಜು ಹೇಳಿದ್ರು, ನಮ್ಮ ಮನೆಯಲ್ಲೂ ಸಭೆ ಆಗತ್ತೆ ರೀ, ನಾವು ಸಭೆ ಮಾಡ್ತೇವ್ರಿ ಅನ್ನುವಂಥ ಮಾತನ್ನಾಡಿದ್ರು. ನೆನಪಿಡಿ ನೀವು. ಆ ಮಾತಿಗೆ ತಕ್ಕಾಗಿ ಈಗ ಐವತ್ತು ಐವತ್ತೈದು ಶಾಸಕರ ನನ್ನ ಒಂದು ಬಲಾಬಲದೊಟ್ಟಿಗೆ ಔತಣಕೂಟ ಆಗಿದೆ. ಡಿ ಕೆ she ಅವರ ಒಟ್ಟಿಗೆ ಯಾರು ಹೋಗ್ತಾರೆ ಅಂತ ಕೇಳ್ತಿದ್ರಲ್ಲ, ನೋಡಿ, ನಮ್ಮ ಬಲವೂ ಇದೆ, ಶಕ್ತಿಯೂ ಇದೆ, ನಮಗೂ ರಾಜಕೀಯ ಗೊತ್ತಿದೆ ಅನ್ನುವಂಥ ಸಂದೇಶವನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಹಾಗಾದರೆ ವಿಜಯೇಂದ್ರ ವಿಜಯೇಂದ್ರನಿಗೂ ಅದೇ ಸಮಸ್ಯೆ. ಈಗಾಗಲೇ ಘೋಷಣೆ ಆಗಬೇಕಾಗಿತ್ತು. ಮೊನ್ನೆ ಯಡಿಯೂರಪ್ಪನವರ ಬರ್ತ್ಡೇ ದಿನ ಘೋಷಣೆ ಆಗತ್ತೆ ಅಂತ ಆಗಿತ್ತು, ಆಗಲಿಲ್ಲ. ಯತ್ನಾಳ್ ಬಹಳ ಶತಪ್ರಯತ್ನ ಮಾಡ್ತಾ ಇದೆ. ಲಿಂಬಾವಳಿಯನ್ನ ದೆಹಲಿಗೆ ಕರೆಸ್ಕೊಂಡ್ರು ಶಾ. ಹಾಗಾದ್ರೆ ಏನು ಈ ನಿಧಾನಗತಿ, ತನ್ನ ಅಧ್ಯಕ್ಷಗಿರಿ ಮುಂದುವರಿಕೆಗೆ ಘೋಷಣೆ ಆಗ್ತಾ ಇಲ್ವಲ್ಲ, ಆದ್ರಿಂದ ಡಿ ಕೆ she ಅವರೊಟ್ಟಿಗೆ ನಾನು ಒಂದು ಹೆಜ್ಜೆಯನ್ನ ಇಟ್ಟಿದ್ದೇನೆ, ನನ್ನನ್ನ ನೀವೇನಾದರೂ ಅಧ್ಯಕ್ಷಗಿರಿಗೆ ತರದೇ ಇದ್ದಲ್ಲಿ ಪರ್ಯಾಯ ಹೆಸರನ್ನು ನೀವು ಸೂಚಿಸಿದರೆ ಆಪ್ಷನ್ ನಂಬರ್ ಟು ನನ್ನ ಕೈಯಲ್ಲೂ ಇದೆ ಅನ್ನೋದನ್ನು ವಿಜಯೇಂದ್ರ ಅವರಿಗೂ ಮುಟ್ಟಿಸಬೇಕಾದ ಅಗತ್ಯ ಇತ್ತು. ಡಿ ಕೆ she ಅವರಿಗೆ ಸ್ಪಷ್ಟವಾಗಿ ಹೈಕಮಾಂಡ್ಗೆ ಸೂಚನೆ ಕೊಡಬೇಕಾಗಿತ್ತು. ಸಿದ್ದರಾಮಯ್ಯನ ಬಣಕ್ಕೆ ಪಂಥ ಆಹ್ವಾನವನ್ನು ನೇರವಾಗಿ ಮುಟ್ಟಿಸಬೇಕಾಗಿತ್ತು. ಹಾಗಾಗಿ ಈ ಔತಣಕೂಟ ಅತ್ಯಂತ ಡೇಂಜರಸ್. ಈ ಔತಣಕೂಟ ನಾವು ನೀವು ತಿಳ್ಕೊಂಡಷ್ಟು ಸುಲಭದ ಔತಣಕೂಟ ಅಲ್ಲ ಇದು. ಇದು B J P, J D S, Congress ಸಮ್ಮಿಶ್ರವಾಗಿ ಒಂದು ಔತಣಕೂಟವನ್ನು ಮಾಡಿದೆ ಅಂತಾದರೆ ಇದು ಕರ್ನಾಟಕ ರಾಜಕೀಯದ ಆತ್ಯಂತಿಕವಾದಂಥ ಕೊನೆಯ ಅಸ್ತ್ರ. ಡಿ ಕೆ she ಅವರು ಬಳಸಿದ ಕೊನೆಯ ಟ್ರಂಪ್ ಕಾರ್ಡ್ ಇದು. ಒಂದೋ ಡಿ ಕೆ she ಅವರು ಸಿ ಎಂ ಆಗ್ತಾರೆ ಕಾಂಗ್ರೆಸ್ನಲ್ಲಿ ನಿಚ್ಚಳ. ಡಿ ಕೆ she ಅವರು ಇಂಥ ಒಂದು ಡ್ಯಾಸ್ಟ್ರಿಕ್ ಹೆಜ್ಜೆಯನ್ನ ಇಟ್ಟಿದ್ದಾರೆ ಅಂತಾದರೆ ನಾವು ಇವರನ್ನು ಮುಟ್ಲಿಕ್ಕೆ ಹೋದರೆ ನಮ್ಮ ಸಂಪನ್ಮೂಲ, ನಮ್ಮ ಟ್ರಬಲ್ ಶೂಟರ್, ಮತ್ತೆ ದೇಶದಲ್ಲಿ ಇರುವಂಥ ದಕ್ಷಿಣದಲ್ಲಿರುವಂಥ ತೆಲಂಗಾಣದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ಮಾಡಿದ್ದೇನೆ. ಅವರ ಪರಮಾಪ್ತ ರೇವಂತ್ ರೆಡ್ಡಿನೇ ಮೋದಿಯವರನ್ನ ಖಾಸಗಿಯಾಗಿ ಭೇಟಿಯಾಗಿದ್ದಾರೆ. ಅದರ ನಂತರ ಒಂದೇ ಒಂದು ದಿನದ ಎರಡು ದಿನದ ಅಂತರದಲ್ಲಿ ದಿಢೀರಾಗಿ ಈ ಔತಣಕೂಟ ಏರ್ಪಟ್ಟಿದೆ. ಇದರ ಅರ್ಥ ಏನು? ಇವೆಲ್ಲವೂ ಪ್ರಶ್ನೆಗಳಿಲ್ಲಿ ಬಹಳ ಸ್ಪಷ್ಟವಾಗಿದೆ. ಈ ಔತಣಕೂಟದ ನಂತರದ ಬೆಳವಣಿಗೆ ಏನು ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಡಿ ಕೆ she ಒಂದೇ ಕಾಂಗ್ರೆಸ್ನಲ್ಲಿ ಇರ್ತಾರೆ, ಸಿ ಎಂ ಆಗ್ತಾರೆ. ಇಲ್ಲ ಡಿ ಕೆ she ಅವರು ಪರ್ಯಾಯ ಮಾರ್ಗವನ್ನು ತ ಹಿಡ್ಕೊಳ್ತಾರೆ. ಅವರು ಆ ಕ್ಷ ಒಂದು ಬಿಗ್ ಆಪರೇಷನ್ಗೆ, ಕ್ಷಿಪ್ರ ಕ್ರಾಂತಿಗೆ, ಆ ಘಟಸ್ಫೋಟದ ಕರ್ನಾಟಕದ ರಾಜಕೀಯದ ಒಂದು ಚರಿತ್ರೆಗೆ ನಾಂದಿಯನ್ನು ಹಾಡ್ತಾರೆ. ಅದಕ್ಕೆ ಈ ಮೀಟಿಂಗು ಬಹಳ ಸ್ಪಷ್ಟವಾದಂಥ ಸಂದೇಶವನ್ನು ಕೊಟ್ಟಿದೆ. ನೀವು ಹೇಳ್ತಾ ಇದ್ರಲ್ಲ ಡಿ ಕೆ she ಅವರು ಬಿ ಜೆ ಪಿಗೆ ಹೋಗುವುದಿಲ್ಲ, ಅಥವಾ ಬಿ ಜೆ ಪಿಯವರು ಡಿ ಕೆ she ಅವರು ಒಟ್ಟಿಗೆ ಹೊಂದಾಣಿಕೆ ಆಗುವುದಿಲ್ಲ, ಡಿ ಕೆ she ಅವರು ಸಿ ಎಂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಡಿ ಕೆ she ಅವರು ಕಾಂಗ್ರೆಸ್ಸನ್ನು ಬಿಡುವುದಿಲ್ಲ. ಹಾಗಾದರೆ santosh lad, vijayendra, D K Shivakumar ಐವತ್ತೈದಕ್ಕೂ ಹೆಚ್ಚು ಶಾಸಕರೊಟ್ಟಿಗೆ ಒಂದು ಔತಣಕೂಟವನ್ನು ಈ ಸಂದರ್ಭದಲ್ಲಿ ಬಜೆಟ್ ಅಧಿವೇಶನ ನಡೀತಾ ಇರುವಾಗ, ಬಜೆಟ್ ಅನುಮೋದನೆ ಆಗದೇ ಇದ್ದಂಥ ಸಂಕ್ರಮಣದ ಕಾಲದಲ್ಲಿ ಅವರು ಭೇಟಿ ಆಗ್ತಾರೆ, ಔತಣಕೂಟವನ್ನು ಮಾಡ್ತಾರೆ ಅಂತ ಆದರೆ what is the meaning? ಇದರ ಅರ್ಥ ಏನು? ಈಗ ನಿಮಗೆ ಒಂದೊಂದು ಡಾಟ್ಗಳನ್ನು ಕನೆಕ್ಟ್ ಮಾಡ್ತಾ ಹೋದರೆ ಇದು ಎಲ್ಲಿಗೆ ಮುಟ್ತಾ ಇದೆ, ಇದು ಯಾವ ದಾರಿಯಲ್ಲಿ ಸಾಗ್ತಾ ಇದೆ, ಇದರ ಉದ್ದೇಶ ಏನು ಅನ್ನೋದು ನಿಮಗೆ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಡಿ ಕೆ she ಅವರು ಕೊನೆಯ ಹೆಜ್ಜೆಯನ್ನು ಇಟ್ಟಿದ್ದಾರೆ.
ಡಿ ಕೆ she ಅವರು ಒಂದೇ ಕಾಂಗ್ರೆಸ್ನಲ್ಲಿ ಇರಬೇಕು, ಇಲ್ಲ ನಾನು ಬಿಡಬೇಕು, ಒಂದೇ ಇರ್ತೇನೆ ಇಲ್ಲ ಬಿಡ್ತೇನೆ, ನೀವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ, ಇಲ್ಲದೆ ಇದ್ರೆ ನಿಮಗೆ ಬಿಟ್ಟದ್ದು, ನನಗೆ ನನ್ನದೇ ಆದಂಥ ಆಪ್ಷನ್ಸ್ ಇದೆ, ನನ್ನದೇ ಆದಂಥ ದಾರಿಗಳಿದೆ. ಇದನ್ನು ಸ್ಪಷ್ಟೀಕರಿಸುವಂಥ ಈ ಕ್ಷಿಪ್ರವಾದಂಥ ಮೀಟಿಂಗ್ ಇದು. ನಾವು ಯಾವಾಗಲೂ ಮಾಧ್ಯಮಗಳು ಹೇಳ್ತಾ ಬಂದರೆ ಅದು ಸಾಧ್ಯ ಇಲ್ಲ, ಇದು ಸಾಧ್ಯ ಇಲ್ಲ, ಅದಾಗೋದಿಲ್ಲ, ಇದು ಹೀಗಾಗೋದಿಲ್ಲ ಅನ್ನುವಂಥ ಮಾತನ್ನೇ ತಾವು ಆಡ್ತಾ ಬರ್ತೀರಿ. ಸಹಜ ಅದು, ದೂರದಿಂದ ಕಂಡ್ರೆ ಹಾಗೆ ಅನಿಸ್ತದೆ, ಇದು ಹೇಗೆ ಸಾಧ್ಯ ಆಗುತ್ತೆ, ಇದು ಸಾಧ್ಯ ಆಗುವುದಿಲ್ಲ, ಪಕ್ಷಾಂತರ ಕಾಯ್ದೆ ಇದೆ, ಅಲ್ಲಿ ಇಷ್ಟು ಶಾಸಕರ ಬಲ ಬೇಕು. ಕೊನೆಗೂ ಅಧಿಕಾರಕ್ಕಾಗಿ dk shivakumar ಅಂತವರು, ವಿಜಯೇಂದ್ರನಂಥವರು ಮನಸ್ಸು ಮಾಡಿದರೆ ಯಾವ ಅಸಾಧ್ಯತೆಯನ್ನು ಕೂಡ ಸಾಧ್ಯತೆಯ ಚೌಕಟ್ಟಿಗೆ ತರ್ತಾರೆ ಅನ್ನೋದಕ್ಕೆ ಈ ಔತಣಕೂಟ ಬ್ರಹ್ಮಸಾಕ್ಷಿ ಇದು. ನೋ ಡೌಟ್ ಎಟ್ ಆಲ್. ಎಲ್ಲವೂ ನಿರ್ಣಯ ಆಗಿದೆ. ಒಂದು ಕಾಂಗ್ರೆಸ್ಸಿನ ಹೈಕಮಾಂಡಿನ ನೆಲೆಯ ನೆಲದಲ್ಲಿ ಬಾಲ್ ಇದೆ. dk shivakumar ನಿಮಗೆ ಬಿಟ್ಟದ್ದು ಅನ್ನುವಂಥ ಸ್ಪಷ್ಟ ಸೂಚನೆ ಕೊಟ್ಟಾಗಿದೆ. ವಿಜಯೇಂದ್ರನ್ನು ಅಲ್ಲಿ ಪಕ್ಕದಲ್ಲಿದ್ದಾರೆ ಅಂತಂದ್ರೆ ವಿಜಯೇಂದ್ರನು ತನ್ನದೇ ಆದಂಥ ಹೈಕಮಾಂಡಿಗೆ ತನ್ನದೇ ಆದಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಈ ಅತೃಪ್ತರು, ಅಧಿಕಾರದ ಆಕಾಂಕ್ಷಿಗಳು ಮತ್ತು ಡಿ ಕೆ ಶಿವಕುಮಾರನ್ನ ಸಿ ಎಂ ಮಾಡಲಿಕ್ಕೆ ಯಾವೆಲ್ಲ ತಂತ್ರಗಳು ಬೇಕು, ಯಾವೆಲ್ಲ ಸಾಧ್ಯತೆಗಳು ಬೇಕು, ಅದೆಲ್ಲವನ್ನ ಹುಡುಕ್ಲಿಕ್ಕೆ ಈ ಔತಣಕೂಟ ಪ್ರಯತ್ನ ಮಾಡಿದೆ. ಮತ್ತು ತಮಗೆ ಬೇಕಾದಂಥ ರೀತಿಯಲ್ಲಿ ಸಂದೇಶವನ್ನು ಎಲ್ಲೆಲ್ಲಿಗೆ, ಯಾರ್ಯಾರಿಗೆ, ಯಾವ್ಯಾವ ರೀತಿಯಲ್ಲಿ ಮುಟ್ಟಿಸಬೇಕೋ ಅದನ್ನು ಮುಟ್ಟಿಸಿ ಆಗಿದೆ. ಮುಂದಿನ ಈ ಹೆಜ್ಜೆಗಳು ಬಹಳ ಬಹಳ ಸೂಕ್ಷ್ಮವಾಗಲಿದೆ. ಮತ್ತೆ ಒಂದು ಬಹುದೊಡ್ಡ ಕ್ರಾಂತಿಗೆ ಕರ್ನಾಟಕದಲ್ಲಿ ರಾಜಕೀಯ ಮುಂದು ಮಾಡ್ತಾ ಇದೆ. ಮತ್ತು D K Shi, Vijayendra, Santosh Lad ಇವರೆಲ್ಲರೂ ಇದರ ಅಖಾಡಕ್ಕೆ ಇಳಿದಾಗಿದೆ. ಇನ್ನು ಕೇವಲ ಫೈಟಿಂಗ್ ಮಾತ್ರ ಬಾಕಿ. ಇದನ್ನು ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಇಂಥ ಒಂದು ಬೆಳವಣಿಗೆಯನ್ನ ಸಿದ್ದು ಬಣ ಬಹುಶಃ ನಿರೀಕ್ಷೆಯೇ ಮಾಡಿರಲಿಲ್ಲ, ಹೈಕಮಾಂಡು ನಿರೀಕ್ಷೆ ಮಾಡಿರಲಿಲ್ಲ. ಕರ್ನಾಟಕದಲ್ಲಿ ಅಂಥ ಒಂದು ಕ್ಷಿಪ್ರ ಕ್ರಾಂತಿಯ ಬೆಳವಣಿಗೆ ಈ ಔತಣಕೂಟದ ಮೂಲಕ ಆಗಿದೆ. ಇದರ ಫಲಶ್ರುತಿ ಇದೆಯಲ್ಲ, ಇದು ನಿರ್ಣಾಯಕವಾದಂಥ ಫಲವನ್ನೇ ತರ್ತದೆ. ಡಿ ಕೆ ಶಿವಕುಮಾರ ಅಧಿಕಾರದ ಒಟ್ಟು ಪ್ರಯಾಣದಲ್ಲಿ ಇದು ಕೊನೆಯ ಅಸ್ತ್ರವಾಗಿ ಅವರು ಬಳಸಿದಂಥ ಟ್ರಂಪ್ ಕಾರ್ಡು. ಇದರಿಂದ ಆಚೆ ಇನ್ನೊಂದಿರಲಿಕ್ಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ನಾವು ನಿರೀಕ್ಷಿಸಕ್ಕೆ ಸಾಧ್ಯ ಇಲ್ಲದೆ ಇದ್ದಂಥ ಒಂದು ಬೆಳವಣಿಗೆಗೆ ಇದು ನಾಂದಿಯನ್ನು ಹಾಡ್ತದೆ ಅನ್ನೋದ್ರ ಬಗ್ಗೆ ಯಾವ ಸಂಶಯವೂ ಬೇಡ. ನಮಸ್ತೆ.